Partha,
Karna,
ಹದಿನಾರು ದಿವಸಗಳ ಯುದ್ಧ ಮುಗಿದು ಹೋಯಿತು.
ಹಾ
ಹದಿನೇಳನೆಯ ದಿವಸದ ಯುದ್ಧದಲ್ಲಿಯೂ ಅರ್ಧ ದಿವಸ ಮುಗಿಯುತ್ತಾ ಬಂತು.
ಹಾ ಹಾ
ಇಷ್ಟಾದರೂ ನಿನ್ನನ್ನು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಇಷ್ಟೆಲ್ಲ ಹೊಡಚಾಡಬೇಕಾಗ್ತದಲ್ವ?
ಹಾ
ಏ ಸ್ವಪಕ್ಷ ಸಮರ್ಥನೆ, ಪರಪಕ್ಷದ ನಿಂದನೆ ಸಾಮಾನ್ಯವಾಗಿ ಪ್ರಪಂಚದಲ್ಲಿ ನಾವು ಕಾಣ್ತೇವೆ.
ಹಾ ಹಾ ಹಾ
ಇಲ್ಲದೇ ಇದ್ರೆ ಅವರು ಅಭಿರುಚಿ ರಹಿತರು ಅನ್ನುವ ಹಾಗೆ ಇತರರು ಶಿರೋನಾಮೆಯನ್ನು ಹಾಕಿಬಿಡ್ತಾರೆ.
ಅಲ್ವೇ?
ಯಾರನ್ನೇ ನಾವು ಬೆಂಬಲಿಸಿ ನಿಲ್ಲಿ, ಯಾಕೆ ಬೆಂಬಲಿಸಿದ್ದೇವೆ ಅನ್ನುವುದಕ್ಕೆ ನಮ್ಮ ಆತ್ಮಸಾಕ್ಷಿಯಲ್ಲಾದರೂ ಒಂದು ಉತ್ತರ ಬೇಡುವ.
ಆ ಹೌದು.
ಊರಿನವರದ್ದು ಬೇಡಪ್ಪ, ಊರಿನವರನ್ನು ಸಮಾಧಾನ ಮಾಡಿ ಬದುಕಲಿಕ್ಕೆ ಆಗುವುದಿಲ್ಲ ಪ್ರಪಂಚದಲ್ಲಿ.
ಆ ಆ
ಈಗ ಪಾಂಡವರನ್ನು ಆಕ್ಷೇಪ ಮಾಡುವ ಮಂದಿಗಳಿಲ್ವ ಪ್ರಪಂಚದಲ್ಲಿ?
ಧಾರಾಳ ಇದ್ದಾರೆ.
ಇದ್ದಾರಲ್ಲ, ಹೆಚ್ಚೇ ಇದ್ದಾರೆ, ಅನುಸರಿಸುವವರು ಕಡಿಮೆ ಇರುವುದು.
ಆ
ಇಲ್ಲದಿದ್ದರೆ ಇಲ್ಲಿ ಹನ್ನೊಂದು ಅಕ್ಷೋಹಿಣಿ, ಅಲ್ಲಿ ಏಳು ಅಕ್ಷೋಹಿಣಿ ಆಗುತ್ತಿರಲಿಲ್ಲ.
ಆ
ಈಗ ಅನುಸರಿಸಿ ನಿಲ್ಲೋರು ನಿಮಗೆ ಹೆಚ್ಚು ಬರಬೇಕಿತ್ತಲ್ಲ.
ಆ ಆ
ಅದರ ಅರ್ಥ ಪ್ರಪಂಚದಲ್ಲಿ ಆಕ್ಷೇಪಗಳು ಅನೇಕ ಉಂಟು ಅನ್ನುವುದರಿಂದ ಒಬ್ಬಾತನ ಪ್ರತಿಭೆ ಕುಂಠಿತ ಆಗುತ್ತದೆ ಅಂತಲೂ ಅಲ್ಲ.
ಹಾ ಹಾ
ಅನುಸರಿಸಿ ಬಹಳ ಮಂದಿಗಳು ನಿಂತರು ಅನ್ನುವುದರಿಂದ ಯಾವನು ನಾಯಕನಿದ್ದಾನ ಅವನನ್ನು ಸರ್ವಥಾ ಎಲ್ಲರೂ ಅಂಗೀಕರಿಸಿದ್ದಾರೆ ಅಂತಲೂ ಅರ್ಥ ಅಲ್ಲ.
ಹ್ಮ್ ಹ್ಮ್
ಬೇರೆ ಬೇರೆ ಉದ್ದೇಶಗಳಿಗೆ ಬೇಕಾಗಿ, ಯಾಕೆಂದರೆ ಲೋಕ ವ್ಯವಹಾರ ಅವರವರ ಲಾಭಕ್ಕೆ ಬೇಕಾಗಿ ಅವರ ಮೂಗಿನ ನೇರಕ್ಕೆ ನೋಡುವುದೇ ಹೊರತು ಇನ್ನೊಬ್ಬನ ಲಾಭವನ್ನು ಪ್ರಾಮಾಣಿಕವಾಗಿ ನೋಡ್ತಾರೆ ಅನ್ನುವುದಕ್ಕೆ ಯಾವ ನಿರ್ಣಯವೂ ಇಲ್ಲ.
ಹ್ಮ್ ಹ್ಮ್ ಆ ಆ
ಏನೋ ಒಂದು ಸುದ್ದಿ ಬಂತು ನಮಗೀಗೀಗ, ರಣಕ್ಷೇತ್ರದಿಂದ ಒಮ್ಮೆ ನೀನು ಶಿಬಿರಕ್ಕೆ ಹೋದಿಯಂತೆ, ಆಮೇಲೆ ಅಲ್ಲಿಂದ ಮರಳಿತ್ಲಾಗಿ ಬಂದಿ.
ಏನು? ಹೌದು. ಆ
ಈಗ ಶಿಬಿರಕ್ಕೆ ಹೋಗಬೇಕಾದ ಸನ್ನಿವೇಶ ಬಂದದ್ದು ಯಾಕೆ?
ಆ
ಅಲ್ಲಿಂದ ಮರಳಿ ಬರುವಾಗ ನಿನ್ನಲ್ಲಿ ಆವೇಶ ತುಂಬಿದ್ಯಾಕೆ?
ಆ
ಇದೆಲ್ಲವನ್ನು ಗಮನಿಸಿದರೆ ಸ್ಪಷ್ಟ ಆಗುತ್ತದೆ.
ಹಾ
ನಮ್ಮ ನಮ್ಮ ಮೂಗಿನ ನೇರಕ್ಕೆ ನೋಡುವ ಕಾಲಕ್ಕೆ ಅಣ್ಣ, ತಮ್ಮ, ಬಂಧು ಬಳಗ, ತಂದೆ ತಾಯಿ ಯಾವ ಸಂಬಂಧವೂ ಪ್ರಧಾನ ಆಗುವುದಿಲ್ಲ.
ಆ ಹಾ ಹ್ಮ್
ಈ ಪ್ರಪಂಚದ ನ್ಯಾಯ ಹಾಗೆ. ಅವರವರ ಮೂಗಿನ ನೇರಕ್ಕೆ ನೋಡುವಂತಹ ಸ್ವಭಾವ ಜಾಗೃತ ಆಗುವುದು.
ಹ್ಮ್ ಆ ಹಾ
ಉಪಯುಕ್ತತೆ, ಅನುಪಯುಕ್ತತೆ ಇದನ್ನೆಲ್ಲ ತೀರ್ಮಾನಿಸುವುದಕ್ಕೆ ಇತರರ ವಿಷಯದಲ್ಲಿ ನಮಗೆ ಬಹಳ ಸುಲಭ.
ಹಾ ಹಾ
ಈಗ ನನಗೂ ಆಕ್ಷೇಪ ಮಾಡುವುದು, ಅರ್ಜುನನಿಗೆ ಅದು ಮಾಡಬೇಕಿತ್ತು, ಧರ್ಮರಾಯನಿಗೆ ಇದು ಮಾಡಬೇಕಿತ್ತು, ಭೀಮ ಹಾಗೆ ನಡೆಯಬೇಕಿತ್ತು, ಕೇಳಲಿಕ್ಕೆ ಬರ್ತದೆ, ಅದೆಲ್ಲ ಪ್ರಶ್ನೆ.
ಹಾ
ಉಪಯುಕ್ತತೆ ಅನುಪಯುಕ್ತತೆಯನ್ನು ನಿರ್ಣಯಿಸಿಕೊಳ್ಳಬೇಕಾದವ ಯಾರು?
ಹಾ
ಕೇವಲ ಪ್ರಪಂಚದ ಸಹಾನುಭೂತಿಯಿಂದ ಬದುಕಲ್ವಲ್ಲ, ಪುರುಷಾಯತ್ತವಾದಂತಹ ಪ್ರಯತ್ನದಲ್ಲಿ ವಿಶ್ವಾಸವನ್ನಿರಿಸಿದವನಿಗೆ ಅನುಕಂಪದ ದೃಷ್ಟಿಯಲ್ಲಿ ಬದುಕನ್ನು ಸ್ವೀಕರಿಸಬೇಕು ಅನ್ನುವಂತಹ ಮನಸ್ಥಿತಿ ಉಂಟಾಗುವುದಕ್ಕಿಲ್ಲ.
ಹಾ ಹಾ
ಉಂಟಾದರೆ ಅವನ ಪುರುಷ ಪ್ರಯತ್ನಕ್ಕೆ ಅವ ಮೌಲ್ಯ ಕಲ್ಪಿಸಲಿಲ್ಲ ಅಂತ ಆಗುತ್ತದೆ.
ಹ್ಮ್ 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 ಹ್ಮ್
ದ್ವೇಷ, ವಿದ್ವೇಷ, ವಿರೋಧ, ವೈಷಮ್ಯ ಈ ಪ್ರಪಂಚದಲ್ಲಿ ಸ್ವಾಭಾವಿಕವಾಗಿರ್ತದೆ.
ಹ್ಮ್
ಸರಳವಾದಂತಹ ಎರಡು ರೇಖೆಗಳು ಸಮಾನಾಂತರವಾದಂತಹ ದೂರದಲ್ಲಿ ಎಳೆಯಲ್ಪಟ್ಟರೆ ಪರಸ್ಪರ ವಿರೋಧವಾಗಿ ಸಂಧಿಸುವ ಅಪಾಯ ಇಲ್ಲ.
ಹಾ ಹಾ
ಆದರೆ ಅದೇ ರೇಖೆಯನ್ನು ಪರಸ್ಪರ ವಿಮುಖವಾಗಿ ಅಥವಾ ಮುಖಾಮುಖಿಯಾಗಿ ನಾವು ಸೇರಿಸುವುದಕ್ಕೆ ಪ್ರಯತ್ನಿಸಿದರೆ ಆ ಕಾಲದಲ್ಲಿ ಸಂಘರ್ಷ ಸಾಧ್ಯವಾಗಿಯೇ ಆಗುತ್ತದೆ.
ಹಾ ಸಂಧಿಸಿ ಹೌದು.
ಅದು ಯಾರ ದೋಷವೂ ಅಲ್ಲ, ಪ್ರಕೃತಿಯ ಸಹಜವಾದಂತಹ ಸ್ವಭಾವ
ಹಾಂ ಹಾಂ. ಗಣಿತದ ಸೂತ್ರವೇ ಅದು, ಬಾಳ ಗಣಿತದ ಸೂತ್ರ.
ಅಲ್ವಾ?
ಆ ಆ ಆ
ಆಕಾಂಕ್ಷೆ ಜೀವನದಲ್ಲಿ ಬೇಕು, ಇಲ್ಲದಿದ್ರೆ ನಿತ್ಯ ನೀರಾಗಿ ಹೋದೀತು ಜೀವನ.
ಹಾ ಹಾ
ಮಹತ್ವಾಕಾಂಕ್ಷೆ ಕ್ಷತ್ರಿಯತ್ವಕ್ಕೆ ಭೂಷಣ, ಕ್ಷತ್ರಿಯತ್ವಕ್ಕೆ ಭೂಷಣ.
ಹಾ ಹಾ ಆ ಆ ಆ
ಯಾರೂ ಕ್ಷತ್ರಿಯ ಹುಟ್ಟಿನಿಂದ ಕ್ಷತ್ರಿಯನೋ, ವರ್ಚಸ್ಸಿನಿಂದ ಕ್ಷತ್ರಿಯನೋ, ಗುಣಕರ್ಮಗಳಿಂದ ಕ್ಷತ್ರಿಯನೋ, ಇದನ್ನೆಲ್ಲ ವಿಮರ್ಶಿಸುವ ಮಟ್ಟವನ್ನು ದಾಟಿ ನಿಂತ ಕಾಲ ಇದು.
ಆ ಹೌದಪ್ಪ.
ನಿನಗೆ ಮೊನ್ನೆ ಮೊನ್ನೆ ಉಪದೇಶ ಆಯಿತು ಅಂತಲ್ಲ ನಮಗೆ ಸುದ್ದಿ.
ಆ
ಅವರವರ ಗುಣಕರ್ಮ ಸ್ವಭಾವಗಳಿಗೆ ಅನುಸಾರವಾಗಿ ಜಾತಿ ನಿರ್ಣಯ ಆಗುತ್ತದೆ.
ಹಾ
ಹಾಗಿದ್ರೆ ಹುಟ್ಟಿನಿಂದ ಯಾವನೂ ಅಲ್ಲ ಅಲ್ಲ, ಶಾಸ್ತ್ರ ಅದನ್ನು ಮೊದಲೇ ಸಾರ್ತದೆ.
ಆ ಆ
ಜನ್ಮಣ ಜಾಯತೆ ಜಂತುಹು, ಜನ್ಮದಿಂದ ಪ್ರತಿಯೊಬ್ಬನೂ ಜಂತುವೆ, ಸಂಸ್ಕಾರದ ಮೂಲಕವಾಗಿ ಆಮೇಲೆ ನಿರ್ಣಯ ಆಗುತ್ತದೆ.
ಆ ಆ ಆ ಹೇಗೆ
ಹಾಗಿದ್ರೆ ಹೇಗೆ ಸಂಸ್ಕಾರ, ಯಾವ ಯಾವನಿಗೆ ಯಾವ್ಯಾವುದರ ಕುರಿತಾದ ಅಭಿರುಚಿ ಇದೆ ಅದಕ್ಕನುಸಾರವಾಗಿ ಮುನ್ನಡೆಯುತ್ತದೆ.
ಹಾ ಹ್ಮ್
ಪೂರ್ವಕಾಲದಲ್ಲಿ ಇದ್ದದ್ದೇ ಹಾಗಂತೆ.
ಹಾ
ಯಾವನು ಬ್ರಾಹ್ಮಣ, ಯಾವನು ಬ್ರಾಹ್ಮಣತ್ವದ ಸಲ್ಲಕ್ಷಣಗಳನ್ನು ಮೈಗೂಡಿಸಿಕೊಂಡ ಅವನು ಬ್ರಾಹ್ಮಣ.
ಹಾ
ಯಾವನು ದೇಶ ಆಳುವಂತಹ ವರ್ಚಸ್ಸನ್ನು ಹೊಂದಿದ ಅವ ಕ್ಷತ್ರಿಯ.
ಹ್ಮ್ ಹ್ಮ್
ಹೀಗೆ ನಿರ್ಣಯಿಸಲ್ಪಟ್ಟದ್ದು. ಕಾಲ ಸಾಯುತ್ತಾ ಸಾಗಿದ ಹಾಗೆ, ಬದುಕು ಮುಂದುವರಿದ ಹಾಗೆ ಏನಾಯಿತು ಕೇಳಿದರೆ, ಅರಸನ ಮಗ ಕಶ್ ಕ್ಷತ್ರಿಯನೇ ಆದ.
ಹಾ ಹ್ಮ್ ಹೌದು
ಬ್ರಾಹ್ಮಣೋತ್ತಮದಿಂದ ಪ್ರಪಂಚದಲ್ಲಿ ಗುರುತಿಸಲ್ಪಟ್ಟವರ ಮಕ್ಕಳು ಬ್ರಾಹ್ಮಣರಾದರು, ವ್ಯಾಪಾರ ಮಾಡುವವರ ಮಕ್ಕಳು ವೈಶ್ಯರಾದರು.
ಹೌದು. ವೈಶ್ಯರೇ ಅದು.
ಅವರಿಗೆ ಆ ವೃತ್ತಿ ಉಂಟೋ ಇಲ್ವೋ ಅನ್ನುವುದನ್ನು ವಿಮರ್ಶೆ ಮಾಡಲಿಲ್ಲ ಪ್ರಪಂಚ.
ಹುಟ್ಟಿನ ಮೂಲಕವಾಗಿ ಅದು ಸೂಚಿತವಾದದ್ದು.
ಈಗ ಜಾತಿ ಅನ್ನುವುದು ಜನನ ಕಾರಣದ ಹಿನ್ನೆಲೆಯಿಂದ ನಿರ್ಣಯಿಸುವ ಮಟ್ಟಕ್ಕೆ ನಾವು ಬಂದು ಮುಟ್ಟಿದ್ದೇವೆ.
ಹ್ಮ್ ಆ
ಮೊದಲಾದರೆ ಹಾಗಲ್ಲ, ಕರ್ಮದಿಂದ ಅವರವರ ಜಾತಿ ನಿರ್ಣಯ ಆಗುತ್ತಾ ಇತ್ತು.
ಹ್ಮ್ ಹ್ಮ್
ಇಲ್ಲದೇ ಇದ್ರೆ ಕೆಳಸ್ತರದಲ್ಲಿ ಕೆಳಜಾತಿ ಅಂತ ನಾವೀಗ ಹೇಳುವಲ್ಲಿ ಹುಟ್ಟಿಕೊಂಡವರು ಲೋಕಕ್ಕೆ ಬೋಧಿಸಬಹುದಾದ ಆಚಾರ್ಯ ಸ್ಥಾನದಲ್ಲಿ ಇವತ್ತಿಗೂ ಮನ್ನಣೆಯನ್ನು ಹೊಂದುವುದಕ್ಕೆ ಅವಕಾಶ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಆ
ಅದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಿದ್ರೆ ಏನು ಅವನವನದ್ದಾದಂತಹ ಮನೋವೃತ್ತಿ, ಅವನು ಕೈಗೆತ್ತಿಕೊಂಡಂತಹ ಕಾಯಕ, ಇದರ ಮೂಲಕವಾಗಿ ಅವನದ್ದಾದ ವರ್ಚಸ್ಸು ಏನು ಅನ್ನುವುದನ್ನು ನಿರ್ಣಯಿಸುವುದಕ್ಕೆ ನಾವು ಮುಂದಾಗಬೇಕು.
ಏನು ಹಾ ಹ್ಮ್ ಹ್ಮ್ ಹ್ಮ್
ಆ ಸ್ಥಿತಿ ಇಲ್ಲದೇ ಇರುವುದರಿಂದಲೇ ವಿರೋಧ ವೈಷಮ್ಯಗಳು ಸಹಜವಾಗಿಯೇ ಬರ್ತದೆ.
ಹಾ ಓಹ.
ನಿನ್ನನ್ನು ಕೊಂದು ಕಳೆಯುವ ದ್ವೇಷ ಅಲ್ಲ ನನ್ನಲ್ಲಿ ಇದ್ದದ್ದು, ನಿನಗೇನೋ ಮನಸ್ಸಿಗೆ ತಪ್ಪು ಗ್ರಹಿಕೆ ಬಂದಿದೆ.
ಮತ್ತಿನ್ನೇನು? ಯಾಕೋ
ಮೊತ್ತ ಮೊದಲಿಗೆ ನನ್ನನ್ನು ಕೊಲ್ತೇನೆ ಅಂತ ಹೇಳಿದವ ನೀನೇ ಹೊರತು ನಿನ್ನನ್ನು ಕೊಲ್ತೇನೆ ಹೇಳಿದವ ನಾನಲ್ಲ.
ನಿನ್ನ ದುಷ್ಟಕ್ರಿಯೆಗಾಗಿ ಪ್ರತಿಕ್ರಿಯೆ ನನ್ನದು.
ಕಾರಣ ಇರಲಿ, ಈಗ ಕೊಲ್ತೇನೆ ಅಂತ ಹೇಳಿದ್ದು ನಾನೋ ನೀನೋ?
ಆ
ಮೊದಲು ಹೇಳಿದ್ದು ನೀನೇ ನನ್ನನ್ನು ಕೊಲ್ತೇನೆ ಅಂತ, ಕರ್ಣನ ತಲೆಯನ್ನು ಕತ್ತರಿಸ್ತೇನೆ ಅಂತ ನೀನಲ್ಲೋ ಪ್ರತಿಜ್ಞೆ ಮಾಡಿದ್ದು.
ಆ ಹೌದು.
ನಾನು ಆಮೇಲಲ್ಲೋ ಹೇಳಿದ್ದು ಅರ್ಜುನನನ್ನು ಕೊಲ್ಲದೆ ಅನ್ಯರಿಂದ ಕಾಲು ತೊಳೆಸಿಕೊಳ್ಳುವುದಿಲ್ಲ, ಮಾಂಸ ಮದ್ಯಾಸನಗಳನ್ನು ಸ್ವೀಕರಿಸುವುದಿಲ್ಲ.
ಆ ಆ
ಯಾವನು ಏನು ಬಂದು ಕೇಳಿದರೂ ಅರ್ಹನಾದರೆ ಅವನಿಗೆ ಕೇಳಿದ್ದಕ್ಕೆ ಇಲ್ಲ ಅನ್ನುವ ಹಾಗೆ ಕಳಿಸುವುದಿಲ್ಲ.
ನಿರಾಕರಿಸುವುದಿಲ್ಲ.
ಹೀಗೆ ನಾನು ದೃಢ ಸಂಕಲ್ಪನಾದದ್ದು ಆಮೇಲೆ ಅಲ್ವ?
ಹ್ಮ್ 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 ಹ್ಮ್
ಮೊದಲಿಗೆ ಹಾಗಿದ್ರೆ ಏನು ನಿಜವಾದ ಸ್ಪರ್ಧೆ? ಈ ಪ್ರಪಂಚದಲ್ಲಿ ಬೆಳವಣಿಗೆಯನ್ನು ನಿರೀಕ್ಷಿಸುವ ಯಾವನಾದರೂ ಸ್ಪರ್ಧೆಗೆ ತನ್ನನ್ನು ಒಡ್ಡಿಕೊಳ್ಳುವುದಕ್ಕೆ ಸಿದ್ಧನಾಗಬೇಕು.
ಆಗಬೇಕು.
ಉಂಟು ಬೆಳೆಯುವಂತಹ ಗಿಡದಲ್ಲಿ ಉಂಟು ಸ್ಪರ್ಧಾ ಮನೋಭಾವ.
ಉಂಟಪ್ಪ.
ತನ್ನ ರೆಂಬೆಗಳನ್ನು ಹತ್ತಿರಕ್ಕೆ ಚಾಚುತ್ತದೆ, ತನಗೆ ಸನಿಹದಲ್ಲಿರುವಂತಹ ಗಿಡಗಳನ್ನು ಬಗ್ಗಿಸುವುದಕ್ಕೆ ಪ್ರಯತ್ನಿಸ್ತದೆ.
ಕೆಲವು ಹೆದರಿ ಆಚೆ ಕಡೆಗೆ ಬಾಗುತ್ತವೆ ಗಿಡಗಳು, ಕೆಲವು ತಾವು ಸೆಟೆದು ನಿಂತು ರೆಂಬೆಗೆ ರೆಂಬೆ ಹೆಣೆದು ಸಂಘರ್ಷದ ಕಾರಣವನ್ನು ನಮಗೆ ಕಾಣುವುದಕ್ಕೆ ಸಾಧ್ಯ ಆಗುತ್ತದೆ.
ಹಾ
ಒಂದು ಜಡವನ್ನಿಸಿದ ಪ್ರಕೃತಿಯಲ್ಲಿ ಉಂಟಯ್ಯ ಸಂಘರ್ಷ.
ಹಾ
ಮತ್ತೆ ಪ್ರವೃತ್ತಿಶೀಲರಾದಂತಹ ಮನುಷ್ಯರನ್ನಿಸಿಕೊಂಡ ನಮ್ಮಲ್ಲಿ ಇಲ್ವೋ ಸಂಘರ್ಷ, ಸ್ಪರ್ಧೆ ಬೇಕೇ ಬೇಕಾಗುತ್ತದೆ.
ಹಾ ಹ್ಮ್
ಆರೋಗ್ಯಪೂರ್ಣವಾಗಿರಬೇಕಾದದ್ದು ಹೌದು.
ಅದು ಉಂಟೋ ಇಲ್ವೋ ಅಂತ ಪ್ರಶ್ನೆ ಈಗ.
ಆರೋಗ್ಯಪೂರ್ಣವಾದದ್ದು ಇರಬೇಕು ಅನ್ನುವ ಹಾಗೆ ನಿರೀಕ್ಷಿಸಬೇಕು ಅಂತಾದರೆ ವಾತಾವರಣವೇ ಆರೋಗ್ಯಪೂರ್ಣವಾಗಿರಬೇಕು.
ಆದರೆ ಏನು ಕಲುಷಿತತೆ ಕಂಡೆ?
ವಾತಾವರಣವೆಲ್ಲ ಕಲುಷಿತ ಆದ ಮೇಲೆ ಬಂದವನೊಬ್ಬನಲ್ಲಿ ಆರೋಗ್ಯ ಉಂಟೋ ಕೇಳಲಿಕ್ಕಿಲ್ಲ.
ಹಾ
ಸಾಂಕ್ರಾಮಿಕ ರೋಗ ಇರುವ ಪ್ರದೇಶಕ್ಕೆ ಬಂದವ ಆರೋಗ್ಯವಂತನಾದರೂ ರೋಗಕ್ಕೆ ಒಳಗಾಗುವುದು.
ಹೌದು.
ಆದದ್ದು ಅದು ವಿ
ಆದರೆ ಧಾರಣ ಶಕ್ತಿ ನಿರೋಧ ಶಕ್ತಿ ಹೆಚ್ಚಿದ್ರೆ ತಪ್ಪಿಸ್ಲಿಕ್ಕೆ ಬರ್ತದೆ.
ಆದ್ದರಿಂದಲೇ ನಿನ್ನ ಮೈ ಮೇಲೆ ಮೊದಲೇ ಬೀಳಲಿಲ್ಲ.
ಹಾ
ವಿದ್ವೇಷಕ್ಕಾಗಿ ಸಮಯವನ್ನು ಕಾಯ್ತಾ ಕುಳಿತದ್ದು.
ಹಾ
ಧಾರಣಾ ಶಕ್ತಿ ನಮ್ಮ ರೋಗ ನಿರೋಧಕ ಶಕ್ತಿ ಉಂಟು, ಆದ್ದರಿಂದ ಮನಸ್ಥಿತಿ ಬೆಕ್ಕನೆ ಹಾಳಾಗಲಿಲ್ಲ.
ಹಾ ಹಾ
ಆರೋಗ್ಯಪೂರ್ಣವಾದ ಸ್ಪರ್ಧೆ ಯಾಕೆ?
ಹಾ ಹಾ
ಧನುರ್ವೇದದಲ್ಲಿ ನನಗಿದ್ದಂತಹ ಪ್ರೀತಿ, ಅದರಲ್ಲಿ ನಾನು ಹೊಂದಬೇಕು ಅನ್ನುವ ಹಾಗೆ ನಿರೀಕ್ಷಿಸಿದಂತಹ ಆಕಾಂಕ್ಷೆ, ಆ ಎತ್ತರವನ್ನು ಸಾಧಿಸುವಂತಹ ಹೆಗ್ಗಳಿಕೆ ಪ್ರಪಂಚದಲ್ಲಿ ಸರ್ವರಿಂದ ಮಾನಿತವಾಗಬೇಕು.
ಮೋಹ, ಹಾ ಹಾ
ಈ ಅಭಿಪ್ರಾಯ ಇದ್ದದ್ದರಿಂದಲೇ ಪರೀಕ್ಷಾ ರಂಗಕ್ಕೆ ನಾನು ಬಂದದ್ದಲ್ಲ. ಇದರ ನಾನು ಯಾಕೆ ಆ ಪ್ರದರ್ಶನ ರಂಗಕ್ಕೆ ಬರಬೇಕು?
ಹಾ
ನೀನೊಬ್ಬ ಏಕಮೇವ ದ್ವಿತೀಯನಾದ ಬಿಲ್ಗಾರನಾಗಿ ಅಲ್ಲಿ ಸೇರಿದಂತಹ ಮಂದಿಗಳ ಸಮ್ಮುಖದಲ್ಲಿ ಘೋಷಿಸಲ್ಪಟ್ಟಿ ಅಲ್ವಾ?
ಹಾ ಅಲ್ವೇ? ಹಾ ಹಾ
ಒಳ್ಳೆಯದೇ. ಯಾರು ಅದ್ವಿತೀಯನಾದ ಬಿಲ್ಗಾರನೆಂದು ಘೋಷಿಸಲ್ಪಟ್ಟನೋ ಅವನಲ್ಲಿ ಕರ್ಣನ ಸ್ಪರ್ಧೆ.
ಹಾ
ನೀನು ಕರ್ಣನ ಅಂತರಂಗವನ್ನು ಚೆನ್ನಾಗಿ ಆಲೋಚನೆ ಮಾಡಬೇಕು.
ಹಾ
ಒಬ್ಬ ನಕುಲನಲ್ಲಿ ನನ್ನ ಸ್ಪರ್ಧೆ ಅಂತ ಹೇಳಲಿಲ್ಲ, ಸಹದೇವನಲ್ಲಿ ನನ್ನ ಸ್ಪರ್ಧೆ ಅಂತ ಹೇಳಲಿಲ್ಲ, ಅಥವಾ ಧರ್ಮರಾಯನಲ್ಲಿ ಸ್ಪರ್ಧೆ ಅಂತ ಹೇಳಲಿಲ್ಲ.
ಹಾ ಹಾ ಹಾ
ಯಾಕೆ? ಪಾಂಡವ ವಿದ್ವೇಷವೇ ನನ್ನ ಪ್ರಧಾನ ಉದ್ದೇಶ. ಆದರೆ ನಾನು ವಿರೋಧ ಮಾಡಬೇಕಾದದ್ದು ಧರ್ಮರಾಯನನ್ನು.
ಹ್ಮ್ ನಮ್ಮ ನೇತಾರ ಹಿರಿಯ ಆ ಆ
ಅವ ಅಲ್ವೋ ನಿಮ್ಮ ಪೈಕಿಯಲ್ಲಿ ಹಿರಿಯವ ಅಲ್ವೋ? ಅವನಲ್ಲಿ ವಿದ್ವೇಷ ಮಾಡಬೇಕಿತ್ತು. ನನಗೆ ಪಾಂಡವ ವಿದ್ವೇಷ ಅಲ್ಲ, ಪಕ್ಷ ವಿರೋಧಿ ಅಲ್ಲ ನಾನು, ಆ ಪಕ್ಷದ ಕುರಿತಲ್ಲ ಆಕ್ರೋಶ.
ಆ ಆ
ಆ ಪಕ್ಷದಲ್ಲಿದ್ದಂತಹ ನಿನ್ನನ್ನು ನಾನು ವಿರೋಧಿಸುವ, ಸ್ಪರ್ಧಿಸುವ ಮನಸ್ಥಿತಿಯನ್ನು ಪ್ರಕಟಿಸಿರುವುದರಿಂದ ನನಗೆ ಕೌರವರ ಪಕ್ಷದಲ್ಲಿ ಪ್ರವೇಶ ಸಿಕ್ಕಿದ್ದು.
ಆ ಆ
ಪಕ್ಷ ಸಂಘಟನೆ ಮಾಡುವ ಕ್ರಮವೇ ಹಾಗೆ ಪ್ರಪಂಚದಲ್ಲಿ.
ಆ
ಇದುರು ಪಕ್ಷದವನಿಗೆ ಯಾರಿದ್ದಾನೆ ಸರಿಯಾದ ಒಬ್ಬ ಪ್ರತಿಸ್ಪರ್ಧಿ ಅಂತ ನೋಡಿ ಅವನನ್ನು ನಮ್ಮೊಳಗೆ ಮಾಡಿಕೊಳ್ಳುವುದು.
ಆ
ಇದು ಇವತ್ತಿಗೂ ಹೌದು, ಇನ್ನು ಮುಂದಿನ ರಾಜಕಾರಣಕ್ಕೂ ಅದೇ, ಅದಕ್ಕಿಂತ ವ್ಯತ್ಯಾಸ ಆಗಲಿಕ್ಕಿಲ್ಲ.
ಆ ಆ
ಸುಯೋಧನ ಮಾಡಿದ್ದು ಚತುರ ರಾಜಕಾರಣಿ ಅವನು.
ಆ
ಆದ್ದರಿಂದ ನನ್ನನ್ನು ಆತ್ಮೀಯನಾಗಿ ಸ್ವೀಕರಿಸಿದ.
ಆ
ಓ, ಅರ್ಜುನನಿಗೆ ಸಡ್ಡೊಡೆಯುವ ಒಬ್ಬ ಇದ್ದಾನೆ, ಹಾ, ಆ ರೋಗಕ್ಕೆ ಈದ ಔಷಧ, ಹಾಗಾಗಿ ಈ ಗುಳಿಗೆ ನಮಗೆ ಬೇಕು ಅನ್ನುವ ಹಾಗೆ ಆ ಗಳಿಗೆಗೆ ನನ್ನನ್ನು ಹಿಡ್ಕೊಂಡ, ನನಗೆ ಅಂಗರಾಜ್ಯಾಭಿಷೇಕ ಮಾಡಿದ ಅಲ್ಲೋ, ನನ್ನಲ್ಲಿ ಮೈತ್ರಿ ಬಂಧವನ್ನು ಪ್ರಕಟಿಸಿದ.
ಆ ಆ ಆ ಹ್ಮ್ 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 ಹ್ಮ್
ಆ ಕಾಲಕ್ಕೆ ನಾನು ಹೇಳಿದ್ದೇನು, ಅರ್ಜುನನೊಂದಿಗೆ ಶಾಶ್ವತವಾದ ಸ್ಪರ್ಧೆ, ಸುಯೋಧನನೊಂದಿಗೆ ಚಿರಂತನವಾದಂತಹ ಮೈತ್ರಿ, ಇದೆರಡು ಅಪೇಕ್ಷೆಗಳನ್ನು ಮುಂದಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅಂಗರಾಜ್ಯವನ್ನು ಒಪ್ಪಿಕೊಳ್ಳುವ ಕಾಲದಲ್ಲಿಯೂ ಈ ನಿಬಂಧನೆ ಉಂಟು.
ಹ್ಮ್ ಹ್ಮ್
ಹಾಗಿದ್ರೆ ಅರ್ಥ ಏನು? ಸುಯೋಧನ ಅಂಗರಾಜ್ಯ ಕೊಡ್ತಾನೆ ಅನ್ನುವುದಕ್ಕಾಗಿ ನಿನ್ನನ್ನು ವಿರೋಧಿಸಿದ್ದಲ್ಲ, ನನಗೆ ಬದುಕಲಿಕ್ಕೆ ಏನೋ ಒಂದು ಇಡುಗಂಟು ಸಿಗುತ್ತದೆ ಅನ್ನುವುದಕ್ಕಾಗಿ ನಿನ್ನ ವಿರೋಧ ಮಾಡಿದ್ದಲ್ಲ, ನನ್ನ ಬದುಕೇ ನಿನ್ನನ್ನು ನಿನ್ನೊಡನೆ ಸ್ಪರ್ಧೆಗೆ.
ಓಹ ಆಹ ಆ
ಯಾಕೆ ಸ್ಪರ್ಧಾ ಮನೋಭಾವ ಬೆಳೆಯಿತು?
ಆ
ನೀನು ಏಕಮೇವ ದ್ವಿತೀಯನಾದ ಬಿಲ್ಗಾರನೆಂದು ಘೋಷಿಸಲ್ಪಟ್ಟದ್ದರಿಂದ.
ಆ
ಯಾವನನ್ನು ಸ್ಪರ್ಧಿಸಿದರೆ, ಯಾವನನ್ನು ಮೀರಿದರೆ ನಾವು ಅದಕ್ಕಿಂತ ಹೆಚ್ಚಿನವರು ಈ ಲೋಕದಲ್ಲಿ ಅದ್ವಿತೀಯರೆಂದು ಮಾನಿತರಾಗ್ತೇವೆಯೋ ಅಂಥವರಲ್ಲೇ ಬುದ್ಧಿವಂತ ಸ್ಪರ್ಧೆ ಮಾಡಬೇಕಾದದ್ದು.
ಆ ಆ ಆ ಆ
ಆ ಕಾರಣಕ್ಕೆ ನಿನ್ನಲ್ಲಿ ಸ್ಪರ್ಧೆಗಾಗಿ ಹೊರಟೆ.
ಆ
ಆವತ್ತೇ ವೇದಿಕೆ ಸರಿಯಾಗಿ ಸಿಗುತ್ತಿದ್ರೆ ಆವತ್ತಿಗೆ ಮುಗಿದು ಹೋಗುತ್ತಿತ್ತು.
ಆ ಮುಗಿದು ಹೋಗುತ್ತಿತ್ತು ಪ್ರಸಂಗ.
ಇದು ಏನು ಮಾಡುವ, ಒಳ್ಳೆ ಉತ್ಸಾಹದಿಂದ ಸ್ಪರ್ಧಿಸುವಂತ ಬಂದ ದಿವಸ ನಮಗೆ ಸಮಯದ ಕೊರತೆ ಬರುವುದು.
ಆ ಆ ಆ ಈ ಸಲ ಹಾಗಲ್ಲ, ಪೂರ್ತಿ ಪ್ರಸಂಗವೇ.
ಓಹ್, ಸೂರ್ಯಾಸ್ತಮಾನ ಆಗಿ ಹೋಯಿತು, ಸೂರ್ಯಾಸ್ತಮಾನ ಆಗಿ ಹೋಯಿತು.
ಆ
ಹಾ, ಇನ್ನು ಸಾಕು ಮಾಡಿ, ಇವತ್ತಿಗೆ ಮುಗಿಸುವ ಹೇಳಿದರು.
ಆ
ಒಳ್ಳೆ ಉತ್ಸಾಹದಲ್ಲಿದ್ದ ಕಾಲಕ್ಕೆ ಅವಕಾಶ ಸಿಕ್ಕದೆ ಹೋಯಿತು.
ಆ
ಮೊದಲಿಗೆ ನನ್ನ ಜಾತಿ ನಿರಾಕರಿಸಲ್ಪಟ್ಟದ್ದು.
ಆ ಆ ಆ ಆ
ಯಾರ ಮಗ ಗೊತ್ತಿಲ್ಲ, ಸೂತನ ಮಗನೆಂದು ನಾನಲ್ಲಿ ಬಿಂಬಿತನಾದಂತಹ ಕಾಲಕ್ಕೆ ನಿರಾಕರಿಸಲ್ಪಟ್ಟೆ.
ಅಲ್ವೇ?
ಸುಯೋಧನ ನನಗೆ ರಾಜ್ಯಾಭಿಷೇಕ ಮಾಡಿದ, ಅಂಗರಾಜ್ಯಾಭಿಷೇಕ.
ಆ ಆ
ಆ ಮೂಲಕವಾಗಿ ನನಗೊಂದು ಅರ್ಹತೆ ಪ್ರಾಪ್ತವಾಯಿತು.
ಆ
ಈಗ ಅಂಗರಾಜ್ಯವನ್ನು ಅಭಿಷೇ ಅಭಿಷೇಚನ ಹೊಂದಿದ ಮೇಲೆ ನಾನು ಅನರ್ಹ ಅಂತ ಯಾರೂ ಹೇಳಲಿಲ್ಲ. ಗುರು ದ್ರೋಣರಿಂದ ಪ್ರಾರಂಭ ಮಾಡಿ ಅನರ್ಹ ಅಂತ ಹೇಳಲಿಲ್ಲ, ಅವಕಾಶ ಇಲ್ಲ ಹೇಳಿದ್ರು.
ಆ ಆ ಆ ಆ
ಯಾಕೆ? ಸಮಯ ಆಗಿ ಹೋಯಿತು. ಓ, ಸೂರ್ಯಾಸ್ತಮನ ಆಯ್ತು, ಇವತ್ತಿನ ಕಾರ್ಯಕ್ರಮ ಮುಗಿಯಿತು, ಎಲ್ಲರೂ ಅವರವರ ಮನೆಗೆ ಹೊರಟು ಹೋದರು.
ಆ ಆ
ಆವತ್ತು ಹುಟ್ಟಿಕೊಂಡ ಪ್ರಶ್ನೆ, ಕರ್ಣನೋ ಅರ್ಜುನನೋ?
ಹ್ಮ್ ಆ ಆ
ಅಲ್ಲಿ ಹುಟ್ಟಿದ್ದದು ಯಾರಪ್ಪ ಇದರಲ್ಲಿ? ಕೆಲವರು ಹೇಳುವುದು ಕರ್ಣನೇ, ಇನ್ನು ಕೆಲವರು ಹೇಳುದು ಅಲ್ಲ ಅಲ್ಲ ಅರ್ಜುನನಷ್ಟು ಏನಾದರೂ ಕರ್ಣ ಇಲ್ಲ, ಅವ ಎಷ್ಟು ಹೊಡೆಚಾಡಿದ್ರು ಅರ್ಜುನ ಅರ್ಜುನನೇ.
ಆ ಆ ಆ
ಈ ದ್ವಂದ್ವವಾದಂತಹ ಭಾವವನ್ನು ಹೊಂದಿ ಸೇರಿದ ಮಂದಿಗಳೆಲ್ಲ ಮನೆ ಸೇರುವ ಹಾಗಾಯಿತು.
ಆ ಆ ಆ ಆ ಆ
ಎರಡಾದರೂ ಆಗುತ್ತಿತ್ತು, ಕರ್ಣನೇ ಅಲ್ಲಿಗೆ ಮುಗಿಯುತ್ತಿತ್ತು, ಇಲ್ಲ ಅರ್ಜುನನೇ ಸಭೆಯವರು ಹೇಳ್ತಿದ್ರು ಮುಗಿಯುತ್ತಿತ್ತು.
ಆ
ಈ ದ್ವಂದ್ವ ಅಲ್ಲಿರುವುದರಿಂದಲೇ ನಮ್ಮೊಳಗಿನ ದ್ವಂದ್ವ ಮುಂದುವರಿಯಿತು.
ಆ ಆ
ಏನು ಅನ್ನುವುದೊಂದು ಪ್ರಪಂಚಕ್ಕೆ ನಿರ್ಣಯ ಆಗಲಿ, ಅದರ ಒಂದು ಸಂದರ್ಭ ಸೃಷ್ಟಿಯಾಗಬೇಕು ಅಂತಾದ್ರೆ ಇಷ್ಟು ದಿವಸ ಬೇಕಾಗಿ ಬಂತು ಅಲ್ವ?
ಆ ಆ ಹದಿನೇಳನೆಯ ದಿವಸ ಕುರುದಾರುಣಿಯ ಸಮರಾಂಗಣದಲ್ಲಿ.
ಮತ್ತೆ ಭೀಷ್ಮರ ಸೇನಾಧಿಪತ್ಯದಲ್ಲಿ ಬರಲಿಲ್ಲ, ದ್ರೋಣರ ಸೇನಾಧಿಪತ್ಯದಲ್ಲಿ ವಿಜೃಂಭಿಸಲಿಲ್ಲ, ಅಥವಾ ಎಲ್ಲರೂ ಮುಗಿದ ಮೇಲೆ ಅಳಿದುಳಿದ ಸೇನೆಗೆ ನಾನು ಸೇನಾಧಿಪತಿಯಾಗಿದ್ದೆ, ಸಾಕಲ್ಲ.
ಆ ಆ ಆ ಆ ಆ ಆ
ಈಗ ನಿಮ್ಮ ಪಕ್ಷದಲ್ಲಿಯೂ ನಿಮಗೆ ಬೇಕಾದವರೆಲ್ಲ ಬದುಕಿ ಉಳಿಯಲಿಲ್ಲಲ್ಲ.
ಆ
ಹೆಣ್ಣು ಕೊಟ್ಟ ಮಾವನನ್ನು ಕಳ್ಕೊಂಡಿದ್ದೀರಿ ಅಲ್ವ?
ಆ ಆ
ಆಶ್ರಯ ಕೊಟ್ಟಂತಹ ವಿರಾಟನನ್ನು ಕಳ್ಕೊಂಡಿದ್ದೀರಿ.
ಆ
ಎಲ್ಲ ಬಹಳ ಬಹಳ ನಷ್ಟ ನಿಮಗೂ ಆಗಿದೆ.
ಆ
ಈಗ ಪಾಂಡವರ ಪಕ್ಷದಲ್ಲಿದ್ದವರೆಲ್ಲ ಚಿರಂಜೀವಿಗಳಾಗಿ ಹೋಗಲಿಲ್ಲಲ್ಲ ಹನುಮಂತನಾಗಿ ಇಲ್ಲಿಂದ ಅಲ್ವ?
ಆ ಆ
ಅವರು ಸತ್ತಿದ್ದಾರೆ. ಏಳಕ್ಷೋಹಿಣಿ ಸೇನೆಯಲ್ಲಿ ಬಹಳ ನಷ್ಟ ನೀವು ಅನುಭವಿಸಿದ್ದೀರಿ.
ಆ
ಇಲ್ಲಿಯೂ ಬಹಳ ದೊಡ್ಡ ನಷ್ಟ ಆಗಿದೆ.
ಆ
ಎಣಿಕೆ ಮಾಡುವಾಗ ಇಲ್ಲಿ ಹೆಚ್ಚು ಕಾಣುತ್ತದೆ, ಯಾಕೆ?
ಆ ಆ ಮತ್ತೆ ಪ್ರಶ್ನೆ ಇರುವುದು ಭೀಷ್ಮರಿಂದಾಗದ್ದು, ದ್ರೋಣರಿಂದಾಗದ್ದು, ಅಳಿದುಳಿದ ಸೇನೆಗೆ ಒಡೆಯನಾದ ನಿನ್ನಿಂದಾದೀತೆ.
ಮೊದಲು ಇದ್ದದ್ದೇ ಹೆಚ್ಚು. ಈ ಮೊದಲು ಹಾ ಹಾ ಆಯ್ತಲ್ಲ ಆಯ್ತಲ್ಲ, ಇವತ್ತು ನೀನೇ ನೋಡಿದೆಯಲ್ಲ, ಭೀಷ್ಮರು ಹೊಡೆದಾಕಿದ್ರು ನಿನ್ನಣ್ಣ ಧರ್ಮರಾಯನನ್ನು, ದ್ರೋಣರಿಂದ ಆಯ್ತು ಹೊಡೆದಾಕ್ಲಿಕ್ಕೆ, ನಾನು ಹಾಕಿದನಲ್ಲ ಹೊಡೆದು, ನಿನ್ನಣ್ಣನಾದ ಭೀಮನನ್ನು ಹಾಕಿದನಲ್ಲ ಹೊಡೆದು, ನಕುಲ ಸಹದೇವರನ್ನು ಹೊಡೆದು ಹಾಕಿದನಲ್ಲ.
ಏನಂದು? ಇಲ್ಲ ಇಲ್ಲ. ಆ ಆ ಆ
ಈಗ ಏನೂ ಕೂಡದೇ ಇದ್ದ ಕರ್ಣ ಅಷ್ಟು ಮಾಡ್ಲಿಕ್ಕುಂಟ?
ಆ ಆ
ಅಷ್ಟು ಮಾಡಿದ ಕರ್ಣ ಇವತ್ತು ನಿನ್ನ ಮುಖ ಮುಂಭಾಗದಲ್ಲಿ ನಿಂತದ್ದು.
ಆ ಆ ಹಾ
ಆದ್ದರಿಂದ ಬಿಡು, ಸಾಕು, ಇನ್ನು ಹಳೆಯತನ್ನೆಲ್ಲ ಮಾತನಾಡಿ ನಾನೇನು ನೀನೇನು ಅನ್ನುವುದರ ವಿಮರ್ಶೆ ಅಲ್ಲ.
ಹಾ ಹಾ
ಪಡವಿಯಲ್ಲಿ ಏನು ನಿನ್ನ ಸಮರ್ಥತೆ, ಆ ಮಾರ್ಗಣಗಳನ್ನು ತೊಡುವ ಬಿಡುವ ತೆಗೆಯುವ ವಿಚಾರದಲ್ಲಿ ನಿನ್ನಲ್ಲಿರಬಹುದಾದಂತಹ ಪಾರಮ್ಯ ಎಷ್ಟು, ಅದರದ್ದಾದಂತಹ ಸರಿಯಾದ ಪ್ರದರ್ಶನ ಪ್ರಯೋಗ ಇವತ್ತಿನ ದಿನ ರಣಕ್ಷೇತ್ರದಲ್ಲಿ ಬಹಳ ಮಂದಿಗಳು ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಅಧಿಕ ಸಮರ್ಥನೆ, ಸವ್ಯಸಾಚಿ, ಹಾ ಹಾ ಹಾಗಾದರೆ ಸೂತನ ಪ್ರಶ್ನೆ ಇಲ್ಲ, ಅನರ್ಹತೆಯ ಪ್ರಶ್ನೆ ಇಲ್ಲ.
ಉಂಟೋ ನಿನ್ನಲ್ಲಿ ಸಾಯಕದ ಬಲು?
ಅಧಿಕಾರದಿಂದ ನೀನು ಪ್ರಮತ್ತನಾಗಿದ್ದಿ, ಬೇಕಾದಷ್ಟು ಸಂಗ್ರಹ ಉಂಟು.
ಹ್ಮ್
ಇಷ್ಟಿದ್ದು ಸಾಯಕ ತೊಡುವಲ್ಲಿ ವಿಚಾರ ಮಾಡ್ತೀನಿ.
ಸಾಯಕ ಕಾಯುವ
ಕರ್ಣ, ಸೇನಾ ಬಲವೇ ಪ್ರಧಾನ ಅಲ್ಲ, ಹಾಗೆಂದು ಅದಕ್ಕೆ ಮೌಲ್ಯ ಇಲ್ಲ ಅಂತ ಅರ್ಥ ಅಲ್ಲ.
ಹ್ಮ್ ಹ್ಮ್ ಆ
ಹಾಗೇನಾದರೂ ಆಗಿದ್ರೆ ಗರಿಷ್ಠ ಸಂಖ್ಯೆಯ ಸೇನೆಯನ್ನು ಸಂಗ್ರಹಿಸಬೇಕು ಎನ್ನುವ ಬುದ್ಧಿ ಕೌರವನಿಗೆ, ಆದಷ್ಟು ಜನ ನಮ್ಮ ಕಡೆಗೆ ಬರಲಿ ಅಂತ ಹೇಳುವ ಅಭಿಪ್ರಾಯ ಧರ್ಮರಾಯನಿಗೆ, ಬರುವುದಕ್ಕೆ ಸಾಧ್ಯವೇ ಇರಲಿಲ್ಲ.
ಆ ಹ್ಮ್ ಹೌದಪ್ಪ.
ಸೇನೆಯನ್ನು ಗೌಣ, ಸೇನೆ ಎನ್ನುವುದು ಉಪಾದಾನ ಮಾತ್ರ, ಸೇನೆ ಎನ್ನುವುದು ಅವಲಂಬಿಸುವುದಕ್ಕೊಂದು ನಿಕೃಷ್ಟ ಮಾಧ್ಯಮ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಹತ್ವವನಿಗೆ ಏನಿದ್ದ ಹಾಗೆ ಏರುವುದಕ್ಕೆ ಇರಬೇಕಾದದ್ದು ಸುಬಲ, ದೇಹದಾರ್ಢ್ಯ, ಆತ್ಮಬಲ, ಏಣಿ ನಿಮಿತ್ತ ಮಾತ್ರ ಎನ್ನುವ ಹಾಗಿನ ಭಾವ ಏನು ಯುದ್ಧಾಂಗಣದಲ್ಲಿ ಪ್ರಧಾನ ಅಲ್ಲ.
ಹ್ಮ್ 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 ಹ್ಮ್
ಸೇನೆ ಬೇಕು, ಚತುರಂಗ ಸೇನೆಗೆ ನಾಯಕನಾಗಿಯೇ ಒಬ್ಬ ಗೆಲುವನ್ನು ಪಡೆದರೆ ಅದಕ್ಕೆ ಶ್ರೇಯಸ್ಸು.
ಹ್ಮ್
ಅವರನ್ನು ಬಳಸಿಯೇ ತನ್ನ ಏಕಾಮೇವ ದ್ವಿತೀಯವಾದ ಪರಾಕ್ರಮವನ್ನು ಒಬ್ಬ ಮೆರೆಸಬೇಕು.
ಹೌದು.
ಅಳಿದುಳಿದ ಸೇನೆ, ಅದಕ್ಕೆ ಒಡೆಯನಾದಂತಹ ನೀನು ಆ ಸೇನೆ ಎನ್ನುವುದನ್ನು ಗೌಣವಾಗಿಸಿ ಸಂಖ್ಯಾಬಲ ಎಷ್ಟುಂಟು ಅಂತ ಹೇಳುವುದನ್ನು ಲೆಕ್ಕಕ್ಕೆ ತಕ್ಕೊಳ್ಳದೆ ನಿನ್ನದ್ದಾದಂಥ ಸಾಮರ್ಥ್ಯದಿಂದಲೇ ಈ ದಿವಸ ಫಲಗುಣನನ್ನು ಗೆಲ್ಲುತ್ತೇನೆ ಎನ್ನುವ ಆತ್ಮವಿಶ್ವಾಸ ಭರಿತನಾಗಿ ಮುಂದೆ ಬಂದಿದ್ದಿ.
ಹ್ಮ್ ಹ್ಮ್ ಹೌದೌದು.
ವಾಕ್ ಬಾಣಗಳನ್ನು ನಾವು ಪ್ರಯೋಗ ಮಾಡುವಾಗ ಅದು ನಿಷೇಧ ಏನೂ ಅಲ್ಲ.
ಹ್ಮ್
ಮೂದಲಿಸಬೇಕಾದುದು ಯುದ್ಧಾಂಗಣದಲ್ಲಿ ಯುದ್ಧದ ಪ್ರಸಕ್ತಿಗೆ ಭಾಷ್ಯ ಬರದ ಹಾಗೆ, ನಾಂದಿಗಲ್ಲಿನ ಮೇಲೆ ಕಟ್ಟೋಣ ನಿರ್ಮಿಸಿದ ಹಾಗೆ.
ಸರಿ, ಹ್ಮ್
ಆ ಕಾರಣದಿಂದಲೇ ನಾನು ನೀನು ಮೂದಲಿಕೆಯಿಂದಲೇ ಯುದ್ಧಕ್ಕೊಂದು ತೀವ್ರವಾದ ಸ್ವರೂಪವನ್ನು, ಉತ್ಕರ್ಷೆಯ ಸ್ವರೂಪವನ್ನು ಕೊಡಬೇಕಾದುದು ಅಪೇಕ್ಷಣೀಯ, ಸಾಧು ಪ್ರಪಂಚದಲ್ಲಿ ಅಸಂಗತ ಅಲ್ಲ.
ಹ್ಮ್
ಈ ಕಾಲಕ್ಕಾಗುವಾಗ ನೀನೀಗ ನನ್ನನ್ನು ಸೇನೆಯನ್ನು ಬಳಸದೆ ಒಬ್ಬನೇ ಮಹಾಬಲಾಢ್ಯನಾಗಿ ಗೆಲ್ಲುತ್ತೇನೆ ಅಂತ ಹೊರಟ್ರೆ ನಿನ್ನಲ್ಲಿ ಅದಕ್ಕೆ ತಕ್ಕದ್ದಾದಂತಹ ಸಾಯಕಗಳು ಬೇಡುವೆ.
ದ್ವೈರಥ ಯುದ್ಧ.
ಹೌದು, ನೀನು ಎಷ್ಟು ಸಲ ಗುರುವಾದಂತಹ ನಿನ್ನ ಗುರುಗಳೆನಿಸಿಕೊಂಡವರ ಕಾಲನ್ನು ಮಕರ ಕಚ್ಚಿದಾಗ ಬಾಣ ಪ್ರಯೋಗ ಮಾಡಿ ಗುರುವಿನ ಕಾಲಿಗೆ ಒಂದಿಷ್ಟು ತರಚು ಗಾಯ ಆಗದ ಹಾಗೆ ಮಕರದ ಬಾಯಿಯಿಂದ ಬಿಡಿಸಿದ ಪ್ರಸಂಗ ಉಂಟು.
ಹ್ಮ್
ಪ್ರಪಂಚದಲ್ಲಿ ಮೇಲೆ ಕೆಳಗೆ ಸೇರಿಸಿ ಯಾರು ಬಾಣವನ್ನು ಮೆಟ್ಟಿಲಾಗಿ ಕಟ್ಟಿದವರಿಲ್ಲ.
ಹ್ಮ್
ನಿನ್ನ ಬದುಕಿನಲ್ಲಿ ಎಷ್ಟು ಸಲ ನೀನು ಅದನ್ನು ಕಟ್ಟಿದ್ದಿ, ಆ ಮೂಲಕವಾಗಿ ಪ್ರಪಂಚಕ್ಕೆ ಬಳಿರೆ ಕರ್ಣ ಎನ್ನುವ ಹಾಗೆ ಕೊಂಡಾಟದ ಮಾತುಗಳನ್ನು ಕೇಳಿದ್ದಿ.
ಹ್ಮ್ ಹ್ಮ್
ಅದು ಬಿಡು, ತುಂಬಿದಂತಹ ವಿಸ್ತಾರವಾದಂತಹ ರಣಾಂಗಣದಲ್ಲಿ ಕತ್ತಿ ಕಾಳಗವೋ ಬಿಲ್ಲು ಬಾಣಗಳ ಪ್ರಯೋಗವೋ ಗುರಾಣಿಗಳನ್ನು ನಿಷೇಧಾತ್ಮಕವಾಗಿ ಹಿಡಿಯುವುದೋ ಎಂಬಿತ್ಯಾದಿ ತಾರಕ ಶಬ್ದಗಳ ನಡುವೆ ನಿಶ್ಚಿಂತನಾಗಿ ಒಬ್ಬ ಬಾಣದ ಪಂಜರವನ್ನು ಕಟ್ಟಿ ಅದರ ನಡುವೆಯಲ್ಲಿ ತನ್ನನ್ನು ತಾನು ನಿಲ್ಲಿಸಿಕೊಂಡು ಕುದುರೆಗಳನ್ನು ಸಂತೈಸಿದ ಪ್ರಸಂಗ ನಿನ್ನಲ್ಲಿ ಉಂಟು.
ಹ್ಮ್
ಅದು ಬಿಡು, ಪರಾಕ್ರಮಿಗಳು ಎನಿಸಿಕೊಂಡ ಮಾಯಾವಿಗಳಿಗೆ ಒಡೆಯರೆನಿಸಿಕೊಂಡ ಮಹಾ ಮಹಾ ರಕ್ಕಸರನ್ನು ನೀನು ಬಹಳ ಸಲ ಕೊಂದದ್ದುಂಟು ಅಂತ ಯೋಚನೆ ಮಾಡು. ಅದು ಬಿಡು, ದೇವತಾ ಅನುಗ್ರಹವನ್ನು ಪಡೆಯುವುದಕ್ಕೆ ಇರಬೇಕಾದ ಮಂದ್ರತೆ, ಅದಕ್ಕೆ ಬೇಕಾದ ವಿನಮ್ರತೆ, ಅದಕ್ಕೆ ಬೇಕಾದಂಥ ಸುನಿಶ್ಚಲವಾದಂತಹ ಸದೃಢವಾದಂತಹ ಒಳಗಿನ ಅರಿಕೆ ಭಾವ, ಇದು ಎಷ್ಟು ಸಲ ನಿನ್ನಲ್ಲಿದ್ದದರಿಂದ ದೇವತಾ ಅನುಗ್ರಹ ಆಗಿದೆ ಅಂತ ನೋಡು.
ಹ್ಮ್
ಬಾಣಗಳ ಮೂಲಕ ಗರ್ಭಿಣಿ ಎನಿಸಿಕೊಂಡಿರುವಂತಹ ನನ್ನ ಅಕ್ಷಯ ತೂಣೀರ, ಅದರೊಳಗೆ ತುಂಬಿಕೊಂಡ ಸಂಪನ್ನವಾದಂಥ ಬಾಣಗಳ ಮೊನೆಗೆ ಮರಣದ ಕಾವನ್ನು ಹಚ್ಚಿ ಪ್ರಯೋಗ ಮಾಡುವುದರಲ್ಲಿ ನಿಸ್ಸೀಮನಾದ ಗಾಂಡೀವಿಯನ್ನು ಎದುರಿರುವುದಕ್ಕೆ ನಿನಗೆ ಇಷ್ಟ ಅರ್ಹತೆಗಳುಂಟು ಅಂತ ಯೋಚನೆ ಮಾಡು.
ಹ್ಮ್
ಪಕ್ಕಕ್ಕಿರಲಿ, ಸ್ವಪ್ರಶಂಸೆ ಆತ್ಮರತಿ ಎನ್ನುವುದು ಆತ್ಮಹತ್ಯೆಗೆ ಸಮಾನ. ಇದನ್ನು ನಾನು ಆಡಿದ್ದು ಪರಾಕ್ರಮದ ಪರಿಭಾಷೆಯಲ್ಲೇ ಹೊರತು ನನ್ನನ್ನು ನಾನು ವೈಭವೀಕರಿಸಿಕೊಳ್ಳಬೇಕಾದಂಥ ದೀನ ಸ್ಥಿತಿಗೆ ಬಂದು ಹದಿನೇಳನೆಯ ದಿವಸದಲ್ಲಿ ಪ್ರತಿಸ್ಪರ್ಧಿಯಾದ ಕರ್ಣನ ಮುಂದೆ ನಾನು ನನ್ನನ್ನು ವೈಭವೀಕರಿಸುವುದಲ್ಲ. ಅಯ್ಯ, ಸಾಯಕ ತೊಡುವ ವಿಚಾರ ಅದರ ಮೂಲಕವಾಗಿ ಅಲ್ವ ಪಾರ್ಥನಿಗೆ ತಾನು ಪ್ರತಿಸ್ಪರ್ಧಿಯಾಗಿ ಕಾಣಿಸಿಕೊಂಡು ಆ ಪ್ರತಿಸ್ಪರ್ಧಿ ಎನ್ನುವ ಶೀರ್ಷಿಕೆಗೆ ನ್ಯಾಯ ಕೊಡುತ್ತೇನೆ, ಸರ್ವರ ಸಮ್ಮತಾರ್ಹವಾದಂಥ ತೀರ್ಪು ಕೊಡುತ್ತೇನೆ.
ಹ್ಮ್ ಹ್ಮ್ ಹಾ
ಈಗಿರುವಂಥ ಉತ್ಕಟವಾದ ಅಭಿಮಾನದಿಂದ ನನ್ನ ಸಮ್ಮುಖದಲ್ಲಿ ನಿಂತದ್ದು.
ಹ್ಮ್ ಹ್ಮ್
ಹೌದಾದರೆ ಕರ್ಣ, ಆತ್ಮಾವಲೋಕನ ಮಾಡಿ ನೋಡು. ನಿನ್ನ ಸಾಯಕಗಳ ಮೂಲಕ ಅರ್ಜುನನನ್ನು ಹೊರತುಪಡಿಸಿ ಅರ್ಜುನನಿಗೆ ಸಮಾನರೇ ಅಲ್ಲದ ನಂತರದ ಮಧ್ಯಮ ಗಾತ್ರದ ವೀರರನ್ನು ಎಷ್ಟು ಸಲ ನೀನು ಸದೆ ಬಡಿದಿದ್ದಿ ನೋಡು.
ಹ್ಮ್
ಹೌದಯ್ಯ, ಒಂದು ಕಾಲದಲ್ಲಿ ಅಖಂಡವಾದಂತಹ ಭೂ ಆರ್ಯಾವರ್ತದಲ್ಲಿ ಸಂಚಾರ ಮಾಡಿ ದಿಗ್ವಿಜಯದ ಮೂಲಕ ಜೈತ್ರಯಾತ್ರೆಯ ಮೂಲಕ ಕೌರವನಿಗೆ ಸಂಪನ್ಮೂಲವನ್ನು ಒದಗಿಸುವುದಕ್ಕೆ ನೀನು ಹಾರಾಟ ಹೋರಾಟ ಆ ಮೂಲಕವಾಗಿ ದುಡಿತವನ್ನು ತೋರಿದ್ದು ಹೌದಾದರೆ ಅದು ಇಲ್ಲಿಯವರೆಗೆ ನಿನ್ನ ಪ್ರಯೋಜನಕ್ಕೆ ಬರ್ತದೆ ಎನ್ನುವುದು ಸತಸಿದ್ಧ ಅಲ್ಲ ಎನ್ನುವುದು ನಿನ್ನ ಸೋಲಿನಿಂದ ಅರ್ಥ ಆಗುತ್ತದೆ.
ಹ್ಮ್
ಹಾಗಾದರೆ ಸಮರ್ಥನಾದಂತಹ ಸಮರ್ಪಕವಾದಂತಹ ರಥವಿದ್ಯೆಯನ್ನು ತಿಳಿದಿರುವ ನನ್ನ ಮಾವನ ಬಲಾಢ್ಯತೆಯನ್ನು ನೆಚ್ಚಿಕೊಂಡು ನೀನು ಬಂದಿದ್ದಿ.
ಹ್ಮ್ ಹ್ಮ್
ಶ್ರೀಕೃಷ್ಣ ಸಾರಥ್ಯ, ನನ್ನನ್ನು ಕಾಯುವಂಥ ದೇವನ ನಿತ್ಯ ಸಾರಥ್ಯ, ನಮ್ಮ ಬದುಕಿಗೆ ಭದ್ರವಾದ ಕವಚದ ಹಾಗಿರುವ ಸಾರಥ್ಯ ನನ್ನ ಜೊತೆಗಿರುವ ಕಾರಣದಿಂದ ನನ್ನನ್ನು ಕಾಯುವುದಕ್ಕೆ ಅವ ಇದ್ದಾನೆ.
ಹ್ಮ್
ಈ ಕಾಯುವಿಕೆ ನನಗುಂಟು ಅಂತ ಆತ್ಮವಿಶ್ವಾಸದಿಂದ ಹೇಳುವಾಗ ನೀನು ಸಾಯಕ ತೊಡುವ ವಿಚಾರದಲ್ಲಿ ಎಷ್ಟು ಬಲ್ಲಿದ ಅಂತ ವಿಮರ್ಶೆ ಮಾಡುವುದನ್ನು ಬಿಡುತ್ತೇನೆ ಅಂತ ತಿಳಿಯಬೇಡ.
ದ್ರೌಪದಿ ಸ್ವಯಂವರ ಮಂಟಪದಲ್ಲಿ ನೀನು ಕಾಣಿಸಿಕೊಂಡೆ.
ಹೌದು.
ಏನಿತ್ತು ನಿನ್ನ ಪ್ರಕಾಂಡವಾದಂಥ ಪರಾಕ್ರಮದ ಪರಾಕಾಷ್ಠೆ? ಬ್ರಾಹ್ಮಣ ಎನ್ನುವ ಹಾಗೆ ಕಾಣಿಸಿಕೊಂಡು ಬ್ರಾಹ್ಮಣರ ಗುಂಪಿನಲ್ಲಿದ್ದವರು ಸ್ವಯಂವರ ಎನ್ನುವುದಕ್ಕೆ ಪಣವಾಗಿದ್ದ ಮತ್ಸ್ಯಲಾಂಛನ ಭೇದನವೋ ಛೇದನವೋ ಅದಕ್ಕೆ ಉಜ್ಜುಗಿಸಿದ ಕಾಲದಲ್ಲಿ ಅದನ್ನು ಸಾಧಿಸಿದ ಬಳಿಕ ನೀವು ಯುದ್ಧೋನ್ಮತ್ತರಾಗಿ ನಮ್ಮ ಮೈ ಮೇಲೆ ಬಿದ್ದಿರಿ. ಉನ್ಮತ್ತ ಪಶುಗಳ ಹಾಗೆ ವಿಜೃಂಭಿಸಿ ನಮ್ಮನ್ನು ಸದೆಬಡಿಯುವುದಕ್ಕೆ ಹೊರಟಾಗ ಮುಖಾಮುಖಿ ಆಯಿತು, ಅದ್ಭುತವಾದ ಶಸ್ತ್ರಾಸ್ತ್ರಗಳ ವಿನಿಮಯ ಆಯಿತು. ನಿನ್ನನ್ನು ಸಾಮಾನ್ಯ ಅಂತ ನಾನು ಆಡುವುದಿಲ್ಲ. ನಿನ್ನ ಮೇಲೆ ನಾನು ಪ್ರಯೋಗಿಸಿದ ಆತ್ಯಂತಿಕವಾದ ಬೃಹತ್ತಾದಂಥ ಅಸ್ತ್ರವನ್ನು ಕಂಡು ಯಾರು ನೀನು ಎನ್ನುವ ಹಾಗೆ ಕೌತುಕದಿಂದ ಪ್ರಶ್ನೆ ಮಾಡಿದೆ. ನಿಜವಾದ ಬ್ರಾಹ್ಮಣನೋ ಬ್ರಹ್ಮ ತೇಜಸ್ಸು ಎನ್ನುವುದನ್ನು ಒಳಗೆ ಧಾರಣೆ ಮಾಡಿಕೊಂಡು ಈ ರೂಪದಲ್ಲಿ ಕಾಣಿಸುವ ಮತ್ತೊಬ್ಬನೋ ಅಂತ ಕೇಳಿದೆ. ಕೊನೆಗೆ ಅಸ್ತ್ರ ನಿನ್ನ ಎದೆಯ ಮೇಲೆ ಇರಲಿ ಅಂತ ಅಲ್ಲಿಂದ ನೀನು ದಾಟಿ ಹೋದೆ. ಅದು ಪಲಾಯನವೋ ಇತ್ಯಾದಿಯೋ ಹೇಳುವುದಕ್ಕೆ ವೀರ ಭಾಷೆ ನನಗೆ ಆಸ್ಪದ ಮಾಡಿಕೊಡುವುದಿಲ್ಲ. ಅದನ್ನು ನಾನು ಅರ್ಥ ಮಾಡಿಕೊಂಡೆ ನಿನ್ನ ಮುಂದೆ ಪ್ರಯೋಗ ಮಾಡಬೇಕು. ಅಲ್ಲಿಯೂ ನಿನಗೆ ಪ್ರಕಾಂಡ ರಣಪಂಡಿತನೆನಿಸಿದ ಮಹಾಮಲ್ಲರಲ್ಲಿ ಮಲ್ಲನೆನಿಸಿಕೊಂಡ ಜಗದೇಕ ವೀರ ಎನ್ನುವ ಹಾಗೆ ವಿಶ್ವವಿಜೇತನಾಗಿ ಕಾಣಿಸಿಕೊಂಡ ಪಾರ್ಥನ ಸಮ್ಮುಖದಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ.
ಆ ಹ್ಮ್
ಘೋಷಯಾತ್ರೆಯ ನೆಪದಲ್ಲಿ ಪಾಂಡವರ ಹೊಟ್ಟೆ ಉರಿಸುವುದಕ್ಕಾಗಿ ಆಗಮಿಸಿದ ತಂಡ, ಇತ್ತಂಡಗಳಲ್ಲಿ ಸವನಿಸಿ ಹೋಯಿತಲ್ಲ ಮಹಾಸಮರ. ಗಂಧರ್ವರ ಅಧಿಪನಾದಂಥ ಚಿತ್ರಸೇನ ನಿನ್ನ ಒಡೆಯನನ್ನು ಸಹೋದರರನ್ನು ಕಟ್ಟಿಕೊಂಡು ಹೋಗುವಾಗ ಬಿಡಿಸಲಾಗದಂಥ ಅಸಹಾಯಕತೆ, ಒಂದು ತರದ ನಿರ್ಜೀವ ಸ್ಥಿತಿಗೆ ನೀನು ಬಂದದ್ದು ಮಾತ್ರ ಅಲ್ಲ, ರಥವನ್ನು ಪಲ್ಲಟಗೊಳಿಸಿ ದೇಹವನ್ನು ಉಳಿಸಿಕೊಳ್ಳಬೇಕಾದ ವಿಷಣ್ಣತೆಯ ಪರಿಸ್ಥಿತಿ ನಿನ್ನ ಪಾಲಿಗೆ ಬಂದಾಗ ನಾನು ಮುಂದೆ ಸ್ಪರ್ಧಿಯಾಗಿ ರಂಗಾಂಗಣದಲ್ಲಿ ಅಂಗೀಕರಿಸಬೇಕಾದ ಪಾರ್ಥನ ಜೊತೆಗೆ ಹೋರಬೇಕಾದವನು ಎನ್ನುವ ಪರಿಕಲ್ಪನೆ ನಿನ್ನ ಮೆದುಳಿನಿಂದ ಮಾಸಿ ಹೋಗಿತ್ತೆ ಹೇಳು. ಆಗ ಯಾಕೆ ನಿನಗದು ನೆನಪಾಗಲಿಲ್ಲ? ಭವಿತವ್ಯ ಎನ್ನುವುದು ಬದುಕಿನ ಕೊನೆಯ ಕ್ಷಣ. ಆದರೆ ಅಲ್ಲಿ ನಡೆಯಬಹುದಾದಂತಹ ಕೌರವ ಪಾಂಡವರ ಹೋರಾಟದಲ್ಲಿ ಅರ್ಜುನನ ಜೊತೆಗೆ ಸಮರ್ಥ ಸೇನಾನಿಯಾಗಿ ಹೋರಾಡಿ ತಲೆ ತೆಗೀತೇನೆ ಅಂತ ನೆನಪಿದ್ರೆ ತಲೆ ತಪ್ಪಿಸಿಕೊಂಡು ಯಾಕೆ ಓಡಿ ಹೋದೆ ಹೇಳು. ಆ ಬಳಿಕ ನೀವು ಗೋಗ್ರಹಣದ ಪ್ರಸಂಗದಲ್ಲಿ ವಿರಾಟರಾಯನ ಹಟ್ಟಿಯಲ್ಲಿದ್ದ ಗೋರಾಶಿಯನ್ನು ಅಪಹರಿಸಿಕೊಂಡು ಹೋಗುವ ಕಾಲದಲ್ಲಿ ಏಕಾಂಗ ವೀರನಾಗಿ ನಿಮ್ಮನ್ನು ಸದೆಬಡಿದು ನಿಮ್ಮನ್ನು ನಿಶ್ಚೇಷ್ಟಿತನಾಗಿ ಮಾಡಿದಾಗ ಮೂರು ನಾಲ್ಕು ಐದು ಸಲ ಮುಖಾಮುಖಿ ಆದಾಗಲೂ ಕರ್ಣಾರ್ಜುನರ ವೈಯಕ್ತಿಕವಾದ ದ್ವಂದ್ವದಲ್ಲಿ ನಿಜವಾಗಿಯೂ ಪಾರ್ಥವೇ ಏವ ಧನುರ್ಧರಃ ಎನ್ನುವುದೇ ನಿಶ್ಚಿತ ನಿಖರ ಅಂತ ನಿನಗೆ ಅಭಿಪ್ರಾಯವಾಗಲಿಲ್ವೇ? ಆಗಲೂ ನಿನಗೆ ಏನು ಮಾಡುವುದಕ್ಕೆ ಸಾಧ್ಯ ಆಗಲಿಲ್ಲ. ಈಗ ನೀನು ನನ್ನನ್ನು ನನ್ನನ್ನು ಒಡೆದು ನೋಯಿಸಿ ಕಳುಹಿಸಿದ ಮೇಲೆ ಇಕೋ ಭುಗಿಲ್ಲನೆ ನನ್ನೊಳಗೆ ಕಾಣಿಸಿಕೊಂಡಂತ ನಿನ್ನ ಕುರಿತಾದಂಥ ವಿರೋಧದ, ನಿನ್ನ ವಿರುದ್ಧವಾಗಿ ನಾನು ನಡೆದುಕೊಳ್ಳಬೇಕಾದ ಬಗೆಯ ಹೊಸ ಸ್ವರೂಪ ಹೀಗೆ ಕಾಣಿಸಿಕೊಳ್ಳಿದೆ ಅಂತ ತಿಳಿಬೇಕು. ಇದು ಮೃತ್ಯು ಅಂತ ತಿಳಿ, ನಿನ್ನ ಪಾಲಿಗೆ ಮರಣ ಭಾಷ್ಯವನ್ನು ಬರೆಯುವುದಕ್ಕಾಗಿ ಬಂದಿರುವ ಸಂಕಲ್ಪದ ಶಕ್ತಿ ಅಂತ ತಿಳಿ. ಸಾಯಕ ತೊಡುವ ವಿಚಾರ ಕೇವಲ ರಾಧೆಯ ಮಡಿಲಲ್ಲಿ ಸನ್ಯವನ್ನುಂಡು ಬೆಳೆದು ಅಧಿರಥನ ಮಗನೇ ಅಂತ ಕರೆಯಲ್ಪಟ್ಟ ನೀನು ಎಲ್ಲೋ ಆ ದ್ರೋಣರ ಪ್ರಾಥಮಿಕವಾದ ವಿದ್ಯಾರಂಗದಿಂದ ತಲೆಮರೆಸಿಕೊಂಡು ಅಜ್ಞಾತನಾಗಿ ಎಲ್ಲೋ ಅನಾಮಿಕನಾಗಿ ಸಾಗಿ ಹೋಗಿ ಕಲ್ತು ಬಂದದ್ದಷ್ಟನ್ನು ಬಹಿರಂಗದಲ್ಲಿ ಎಲ್ಲವನ್ನು ಸಾಧಿಸಿದ ಪಾರ್ಥನ ಮುಂದೆ ಹೇಗೆ ಒಡ್ಡಬಲ್ಲೆ?
ಆ ಹ್ಮ್
ಮಹಾ ಮಹಾ ಮಂತ್ರಾಸ್ತ್ರಗಳು ನನ್ನ ಕೈಯಲ್ಲುಂಟು, ಅದನ್ನು ಪ್ರಯೋಗ ಮಾಡಿದರೆ ಪ್ರಪಂಚವನ್ನೇ ಸುಡಬಲ್ಲೆ.
ಹ್ಮ್
ಅಂತಲ್ಲಿ ನೀನು ಅಗ್ಗಿಷ್ಟಿಕೆಯ ಹಾಗಿರುವಂತಹ ಈ ಪಾರ್ಥನನ್ನು ಶಮನ ಮಾಡುವುದಕ್ಕೆ ಸಣ್ಣದಾದಂತಹ ನೀರಿನ ಪಾತ್ರೆಯ ಗಿಂಡಿಯ ತುದಿಯಲ್ಲಿ ಬರುವ ತೊಟ್ಟಿಕ್ಕುವ ಹನಿ ನೀರಲ್ಲಿ ಹೇಗೆ ಕಾಡುಗಿಚ್ಚನ್ನು ಶಮನಿಸಬಲ್ಲೆ?
ಹ್ಮ್
ಏನು ಅಭಿಮನ್ಯು ಕಾಳಗ ಅಂತ ತಿಳ್ಕೊಂಡಿದ್ಯೋ, ಏನು ಘಟೋತ್ಕಚನನ್ನು ಮಡುಹಿದಂತ ಬಲ ಅಂತ ತಿಳಿದಿದ್ಯೋ, ಅಲ್ಲೇ ಅನವಶ್ಯಕವಾದಂಥ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಹೋಗಿ ಅನುಪಯುಕ್ತವಾದಂಥ ಕಾರ್ಯವನ್ನು ಮಾಡಿ ಇದ್ದ ಧಾತು ನಷ್ಟ ಮಾಡಿಕೊಂಡಂತಹ ಪೇಲವ ವ್ಯಕ್ತಿತ್ವದ ನೀನು ಈ ಕಾಲದಲ್ಲಿ ಸಾಯಕ ತೊಡುವಲ್ಲಿ, ಸಾಯಕ ತೊಡಬೇಕಾದಲ್ಲಿ ವಿಚಾರಶೀಲ ಮನನಶೀಲವಾದ ಗುಣವನ್ನೇ ಹೊಂದಿದವನಲ್ಲ. ಆದ್ದರಿಂದ ಒಂದು ಮಾತನ್ನು ಹೇಳ್ತೇನೆ, ಈ ದಿವಸ ನನ್ನ ಕೈಯಿಂದ ಪೆಟ್ಟು ತಿಂದು ಪ್ರತಿಜ್ಞಾ ಪೂರಣಕ್ಕಾಗಿ ಕಂಕಣಬದ್ಧನಾಗಿರುವಂತಹ ಈ ಧನುರ್ಧರಗ ಧನಂಜಯ ನಿನ್ನ ತಲೆ ತೆಗೆಯುವ ಕಾಲದಲ್ಲಿ ನೋಡೋಣ, ನೀನೊಮ್ಮೆ ಜೀವ ಸಹಿತ ಊರಿಗೆ ಅಥವಾ ನಿನ್ನ ಮನೆಗೋ ಬಿಡದಿಗೆ ಮರಳಿ ಹೋಗಂತೆ, ಕೌರವನಿಗೊಮ್ಮೆ ನಿನ್ನ ಮುಖವನ್ನು ನಿಚ್ಚಳವಾಗಿ ಕಾಣಿಸಂತೆ.
ಹ್ಮ್
ಯಾವ ಕಾರಣಕ್ಕೂ ನಿನ್ನನ್ನು ಕಾಯುತ್ತಿರುವ ಕೌರವನಿಗೆ ನೀನು ಈ ದಿವಸ ಸೋತ ಮೋರೆಯನ್ನು ತೋರಲಾಗದು ಎನ್ನುವುದನ್ನು ನಾನು ಚೆನ್ನಾಗಿ ಬಲ್ಲೆ. ಇಲ್ಲದೆ ಹೋದರೆ ನಿನ್ನೆ ಇದ್ದ ಸಾರಥ್ಯ ಬದಲಿಗೆ ನಮ್ಮ ಮಾವನನ್ನು ಕರ್ಕೊಂಡು ಬರಬೇಕಾದ ಅಗತ್ಯ ಇರಲಿಲ್ಲ.
ಆ
ಅವರ ಪ್ರಾರಬ್ಧಕ್ಕೂ ಅವರ ದುರಂತಕ್ಕೂ ವಿಷಾದ ಪೂರ್ವಕವಾಗಿ ತಲೆ ಕುನಿಸಿ ಒಂದು ಸೂಚನೆಯನ್ನು ಮಾತ್ರ ಕೊಟ್ಟು ಈಗ ನಿನಗೆ ಪಂಥಾಹ್ವಾನ, ನನ್ನನ್ನು ಕಾಯುವುದಕ್ಕೆ ಕೃಷ್ಣ ಇದ್ದಾನೆ. ಏನು ಕೃಷ್ಣ ಸಾರಥ್ಯಕ್ಕೆ ಸಮಾನ ದ್ವಂದ್ವವನ್ನು ಕೊಡಬಲ್ಲ ಯೋಗ್ಯತೆ ಲೌಕಿಕವಾದಂಥ ಗ್ರಹಿಕೆಯಿಂದ ರಥಕಲ್ಪವನ್ನು ಅಶ್ವರದಯವನ್ನು ತಿಳಿದಿರುವ ಮಾದ್ರೇಶನಿಗೆ ಉಂಟು ಅಂತ ತಿಳಿದಿದ್ಯೋ?
ಹ್ಮ್
ಬಲದಳ್ ಮಾದ್ರೇಶ ಹೌದು ಅಂತಾದರೆ ಈ ಬಲದಲ್ಲಿ ಕೃಷ್ಣನ ಮುಂದೆ ಏನೂ ಅಲ್ಲ ಎನ್ನುವ ತಿಳುವಳಿಕೆ ನಿನಗೆ ಬೇಕು.
ಹ್ಮ್
ನಿನ್ನ ತಲೆಯನ್ನು ನೀನು ಉಳಿಸಿಕೊಂಡು ಹಿಂದಿರುಗಿ ಹೋಗು. ಕಾಯುತ್ತಿರುವ ಕೃಷ್ಣ ನನ್ನನ್ನು ಕಾಯ್ತಾನೆ.
ಹ್ಮ್
ಯಾರಿದ್ದಾರೆ ನಿನ್ನನ್ನು ಕಾಯುವವರು?
ಹೋರುವುದಕ್ಕಾಗಿ ಬಂದು ನಿಂತದ್ದು.